ಅಸ್ಸಾಮ್ ವರಹಮತುಲ್ಲಾಹಿ ವಬರ್ಕಾತು ನನ್ನ ಪ್ರೀತಿಯ ಎಲ್ಲ ಕನ್ನಡ ಜನರಿಗೂ ಕೂಡ ನಮಸ್ಕಾರಗಳು ಇವತ್ತು ನಾನು ನಿಮ್ಮ ಮುಂದೆ ಒಂದೆರಡು ವಿಷಯಗಳನ್ನು ಹೇಳಲಿಕ್ಕೆ ಬಂದಿರುವನು ಒಂದನೇದಾಗಿ ಕರ್ನಾಟಕ ರಾಜ್ಯದ ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಬೆಳ್ತಗಡಿಗೆ ತಾಲೂಕಿಗೆ ಒಳಪಟ್ಟಂತಹ ಧರ್ಮಸ್ಥಳವೆಂಬ ಪುಣ್ಯಕ್ಷೇತ್ರ ಇಲ್ಲಿನ ಬಹುಗಿಸ್ ಬಹುಸಂಖ್ಯಾತ ಹಿಂದೂ ಧರ್ಮೀಯರ ಪುಣ್ಯಕ್ಷೇತ್ರವಾದಂತಹ ಧರ್ಮಸ್ಥಳದ ಬಗ್ಗೆ ಇದೀಗ ಚರ್ಚೆಗಳು ನಿರಂತರವಾಗಿ ಟಿ ವಿ ಮಾಧ್ಯಮಗಳಲ್ಲಿ ವರದಿಯಾಗ್ತಾ ಇದೆ ನಮಗೆಲ್ಲ ಗೊತ್ತಿರುವಂಥ ವಿಚಾರ ನಿನ್ನೆ ಮೊನ್ನೆವರೆಗೆ ಯಾವುದೇ ತೊಂದರೆಗಳಿಲ್ಲದೆ ಏನು ತನಿಖೆ ಆಗ್ತಾಯಿದೆ ಎಸ್ ಐ ಟಿ ತನಿಖೆ ಆಗ್ತಿದೆ ತನಿಖೆ ನಮ್ಮ ಸಾಗುತ್ತಿದೆ ಅನ್ಯಾಯ ಆದವರಿಗೆ ನ್ಯಾಯ ಸಿಗಬೇಕು ಎಂದು ಹೋರಾಟ ನಡೀತಿದೆ ಭಕ್ತಾದಿಗಳು ಅಲ್ಲಿನ ಕ್ಷೇತ್ರಕ್ಕೆ ಏನು ಧಕ್ಕೆ ಆಗಬಾರ್ದಂತ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅದು ಅದೇ ರೀತಿ ಇದೆ ಅದರಲ್ಲಿ ನಾವೇನು ಮಾತು ಹೆಚ್ಚು ಏನು ಮಾತಾಡ ಮಾತಾಡುವ ವಿಚಾರ ಏನಿಲ್ಲ ಈಗ ನನ್ನ ಮಾತು ಏನಂದರೆ ನಿನ್ನೆಯಿಂದ ಆ ಒಂದು ಹೋರಾಟ ಮತ್ತು ಆ ಒಂದು ಘಟನೆಯನ್ನು ಡೈವರ್ಟ್ ಮಾಡಲು ಅದರ ದಿಕ್ಕನ್ನು ತಪ್ಪಿಸಲು ದಿಕ್ಕನ್ನು ಬದಲಿಸುವಂಥ ಪ್ರಯತ್ನ ನಡೀತಾ ಇದೆ ಅಂದರೆ ಈ ಘಟನೆಯ ಹಿಂದೆ ಮುಸ್ಲಿಮರಿದ್ದಾರೆ ಎಂಬ ಒಂದು ಇಸ್ಲಾಮಿಯಾದ ಭಾಗವಾಗಿ ಒಂದು ಸುಳ್ಳನ್ನು ಹಬ್ಬಿಸ್ತಾ ಇದ್ದಾರೆ ಅದಕ್ಕೆ ಒಂದು ಧರ್ಮಸ್ಥಳ ಕ್ಷೇತ್ರ ಮತ್ತು ಅದರ ಸುತ್ತಮುತ್ತಲಿನ ಮಸೀದಿಯ ಒಂದು ಪ್ರದೇಶದ ಮ್ಯಾಪನ್ನು ಹಾಕಿ ಧರ್ಮಸ್ಥಳ ಕ್ಷೇತ್ರವನ್ನು ಮಸೀದಿಗಳು ಸುತ್ತುವರಿದಿವೆ ಈ ಘಟನೆಗಳ ಹಿಂದೆ ಮುಸ್ಲಿಮರಿದ್ದಾರೆ ಮುಸ್ಲಿಮರು ಕ್ಷೇತ್ರವನ್ನು ಅಪವಿತ್ರಗೊಳಿಸಲು ಪ್ರಯತ್ನಿಸ್ತಾ ಇದ್ದಾರೆ ಎಂಬಂತಹ ಒಂದು ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ ಈ ಸಂದರ್ಭದಲ್ಲಿ ಮುಸಲ್ಮಾನರಾದ ನಮ್ಮ ನಿಲುವೇನು ಎಂದು ನನಗೆ ಒಂದೆರಡು ಹೇಳಲಿಕ್ಕಿದೆ ನನ್ನ ಮುಸಲ್ಮಾನ ಬಾಂಧವರಲ್ಲಿ ಕೂಡ ಇತರ ಬಾಂಧವರಲ್ಲಿ ಕೂಡ ನಮ್ಮ ನಿಲುವು ಏನು ಧರ್ಮಸ್ಥಳವೆಂಬುದು ನನ್ನ ನಾನು ಚಿಕ್ಕಂದಿನಿಂದಲೇ ನಡೆದಂತಹ ಓದು ಹೋಗಿ ಬಂದಂತಹ ಊರು ನಮ್ಮೂರದು ನಾನು ಕಂಡ ರೀತಿಯಲ್ಲಿ ಅಲ್ಲಿ ಮುಸ್ಲಿಮರು ಹಿಂದೂ ಕ್ರೈಸ್ತರ ಭೇದ ಭಾವ ಯಾವುದು ಕೂಡ ಇಲ್ಲ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಕೂಡ ಇರುವುದು ಅದರ ಒಳಗೇನೆ ಎಷ್ಟೋ ಜನರು ಹೋಗ್ತಾರೆ ಬ ಬರ್ತಾರೆ ಯಾತ್ರಿಕರು ಇರ್ತಾರೆ ಏನೋ ಅಲ್ಲಿ ಲಕ್ಷ ದೀಪೋತ್ಸವ ಆಗುತ್ತೆ ಅಲ್ಲಿ ಎಷ್ಟೋ ಮುಸಲ್ಮಾನರು ರಿಕ್ಷಾ ಓಡಿಸೋರಿದ್ದಾರೆ ಅಂಗಡಿ ನಡೆಸೋರಿದ್ದಾರೆ ಏನೋ ರಿಕ್ಷಾದಲ್ಲಿ ವ್ಯಾಪಾರ ಮಾಡಿದ್ದಾರೆ ಸೈಕಲ್ನಲ್ಲಿ ವ್ಯಾಪಾರ ಮಾಡುವವರಿದ್ದಾರೆ ಎಷ್ಟು ಗಂಟೆ ರಾತ್ರಿಯಾದರೂ ಕೂಡ ಅಲ್ಲಿನ ಜನರನ್ನು ಕೊಂಡೊಯ್ಯಲು ಅಲ್ಲಿಗೆ ಕೊಂಡು ಹೋಗಲು ಜನರು ಹೋಗ್ತಾ ಬರ್ತಾ ಇರ್ತಾರೆ ಯಾರಿಗೂ ಕೂಡ ಇಷ್ಟು ತನಕ ತೊಂದರೆ ಆಗಿಲ್ಲ ಮಾತ್ರವಲ್ಲ ಎಲ್ಲ ಕೆಲವು ಕಡೆ ಎಲ್ಲ ಮುಸಲ್ಮಾನ ವ್ಯಾಪಾರ ನಡೆಸಬಾರದು ಬರಬಾರದು ಹೋಗಬಾರದು ಎಂಬ ಬೋರ್ಡಲ್ಲಿರುತ್ತೆ ಅಂತದ್ದು ಯಾವುದು ನಮ್ಮ ನಮ್ಮ ದೃಷ್ಟಿಯಲ್ಲಿ ಪಟ್ಟಿಲ್ಲ ಮಾತ್ರವಲ್ಲ ಈ ನಕ್ಷೆಯಲ್ಲಿ ತೋರಿಸಿರುವಂತಹ ಮಸೀದಿಗಳೆಲ್ಲವೂ ಆ ಗ್ರಾಮದಿಂದ ಎಷ್ಟೋ ದೂರದಲ್ಲಿದೆ ಧರ್ಮಸ್ಥಳ ಆ ಗ್ರಾಮದಲ್ಲಿ ಇರುವಂಥ ಮಸೀದಿಗಳು ಅಲ್ಲ ಒಂದು ಪುದುವೆಟ್ಟು ಗ್ರಾಮ ಒಂದು ಬೆಲಾ ಉಜಿರೆ ಗ್ರಾಮ ಒಂದು ಈ ಕಾಜೂರು ಭಾಗದ ದೂರ ದೂರದ ಇರುವಂತಹ ಮ್ಯಾಪ್ ನಲ್ಲಿ ಹತ್ತಿರವನ್ನಾಗಿ ತೋರಿಸಿ ಇವೆಲ್ಲವೂ ಧರ್ಮಸ್ಥಳವನ್ನು ಸುತ್ತುವರಿದಿದೆ ಧರ್ಮಸ್ಥಳದ ವಿರುದ್ಧ ಮಸೀದಿಗಳು ಹುನ್ನಾರ ಮಾಡುತ್ತಿವೆ ಎಂಬ ಒಂದು ಒಂದು ವದಂತಿ ಸತ್ಯವಾಗಿಯೂ ಹೋರಾಟಗಾರರಲ್ಲಿ ಪ್ರತಿ ಹೋರಾಟಗಾರರಲ್ಲಿ ನೀವು ನಿಮ್ಮ ಕೆಲಸ ಏನಾದರೂ ಮಾಡ್ತಾ ಇರಿ ದಯವಿಟ್ಟು ನಮ್ಮ ಸಮಾಜವನ್ನು ತರಬೇಡಿ ನಮಗೆ ನಮ್ಮ ಕುರ್ಆಾನ್ ಹೇಳಿ ತಿಳಿಸಿದಂಥ ವಿಚಾರ ಏನೆಂದ್ರೆ ಮುಸಲ್ಮಾನರು ಕೂಡ ಇದನ್ನು ಅರ್ಥ ಮಾಡಬೇಕು ಯಾವುದೇ ರೀತಿಯಲ್ಲಿ ಈ ಧರ್ಮಸ್ಥಳ ವಿಚಾರದಲ್ಲಿ ಮುಸಲ್ಮಾನರು ಮೂಗು ತೋರಿಸಬಾರದು ಇದನ್ನು ಕಳಕಳಿಯ ವಿನಂತಿ ಅದು ಫೇಸ್ಬುಕ್ ಆಗಲಿ ವಾಟ್ಸಪ್ ಆಗಲಿ ಈ ಯಾವುದೇ ವಿಷಯ ವಿಷಯದಲ್ಲಾಗಲಿ ಧರ್ಮಸ್ಥಳ ವಿಚಾರದ ಬಗ್ಗೆ ನಾವು ಮೂಗು ತೋರಿಸುವ ಅಗತ್ಯ ಇಲ್ಲ ಅಂದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಕುರ್ಆನ್ನ ಮಾತ್ರ ಹೇಳುವುದು ಒಲಾ ತಸ್ಬುಲ್ಲೂ ನಮಿಂದುಿಲ್ಲ ನೀವು ಮುಸಲ್ಮಾನರು ಅಲ್ಲಾಹನನ್ನು ಆರಾಧಿಸುವವರು ಅಲ್ಲಾಹನು ಆರಾಧಿಸಿದ ಇತರ ಮುಸ್ಲಿಮೇತರ ಆರಾಧ್ಯ ದೇವಗಳನ್ನು ನೀವು ಮೂದ್ರಿಸಬಾರದು ಅಪಮಾನಿಸಬಾರದು ಅವಮಾನಿಸಬಾರದು ಅದರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಉಂಟು ಮಾಡುವಂಥ ಯಾವುದೇ ಬರಹ ಮಾತು ಪ್ರವೃತ್ತಿ ನಿಮ್ಮಲ್ಲಿ ಉಂಟಾಗಬಾರದು ಅದು ನಿಮ್ಮ ವಿರುದ್ಧ ಹಾಗೆತನಕ್ಕೆ ಕಾರಣವಾಗುತ್ತೆ ಎಂಬುದು ಕುರ್ಆನ್ ನಮ್ಮನ್ನು ಎಚ್ಚರಿಸ್ತಾ ಇದೆ ಈ ಕಾರ್ಯವನ್ನು ನಾವು ಮುಸಲ್ಮಾನರು ಅರ್ಥ ಮಾಡಬೇಕು ಇತರರು ಕೂಡ ಎಷ್ಟು ಸುಂದರವಾಗಿ ನಮ್ಮ ಕುರಾನ್ ಹೇಳುತ್ತಿದೆ ಇನ್ನೊಬ್ಬರ ಧಾರ್ಮಿಕ ನಂಬಿಕೆಯನ್ನು ಗೌರವಿಸಬೇಕು ಕುರಾನ್ ನಮ್ಮಲ್ಲಿ ಕಲಿಸ್ತಾ ಇದೆ ಈ ಅನ್ನು ಫಾಲೋ ಮಾಡುವ ನಾವು ಯಾವತ್ತೂ ಕೂಡ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಅದು ಮಸೀದಿ ಇರಲಿ ಮಂದಿರ ಇರಲಿ ಚರ್ಚ್ ಇರಲಿ ಯಾವುದೇ ಇರಲಿ ನಾವು ಮುಸಲ್ಮಾನ್ರೇ ಏನು ಕುರಾನ್ ಹೇಳಿದಂತ ಮಾತು ಅದನ್ನು ಮೋದರಿಸಬಾರದು ಅಪಮಾನಿಸಬಾರದು ಅವಮಾನಿಸಬಾರದು ಅದು ಅವರಿಗೆ ಚಂದ ಕಾಣಿಸಿಕೊಟ್ಟಿದೆ ಅವರದನ್ನು ಅದನ್ನು ಗೌರವಿಸ್ತಾರೆ ಅವರಿಗೆ ಧಾರ್ಮಿಕ ನಂಬಿಕೆ ಭಾಗವದು ಭಾರತೀಯರು ನಾವು ಅದನ್ನು ಮೈಗೂಡಿಸಿಕೊಡ್ಬೇಕು ಮತ್ತೆ ನಿಮ್ಮ ಪ್ರಶ್ನೆ ಇರ್ಬೋದು ಹಾಗಾದರೆ ನ್ಯಾಯ ಕೇಳಬಾರ್ದಾ ಅಲ್ಲಿ ಸೌಜನ್ಯವೆಂಬ ಮಹಿಳೆಯ ಹತ್ಯೆಯಾಗಿದೆ ವಿದ್ಯಾರ್ಥಿಯ ಹತ್ಯೆ ವಿದ್ಯಾರ್ಥಿನಿಯ ಹತ್ಯೆಯಾಗಿದೆ ಅದೆಷ್ಟೋ ಹತ್ಯೆಗಳಾಗಿವೆ ಎಂದು ಅದನ್ನು ಹೂತು ಹಾಕಿದವರು ಬಂದು ಹೇಳಿದ್ದಾರೆ ಅಲ್ಲಿ ಎಸ್ ಐ ಟಿ ತನಿಖೆ ಕೂಡ ಸರ್ಕಾರ ಕೊಟ್ಟಿದೆ ಇದನ್ನೆಲ್ಲ ನಿಂತು ಮುಸಲ್ಮಾನರಿಗೆ ನಾವೇನು ಯಾಕಿಲ್ಲ ಏನಾದ್ರೂ ಮಾಡ್ಕೊಳ್ಳಿ ಅಂತ ಆ ರೀತಿ ನಿಲ್ಬೇಕಂತ ಹೇಳುತ್ತಾ ಇಲ್ಲ ಅದು ಇಲ್ಲ ಅದರಲ್ಲೂ ಕೂಡ ಪರಿಶುದ್ಧ ಕೊರು ಆ ನಮ್ಮ ಹತ್ರ ಹೇಳೋದು ನೀವು ನ್ಯಾಯದ ಬರ ನಿಲ್ಲಬೇಕು ನೀವು ಶತ್ರು ಆದ್ರೂ ನಿಮ್ಮ ಶತ್ರು ಆದರೂ ಸರಿ ನೀವು ನ್ಯಾಯದ ಬರ ನಿಲ್ಲಬೇಕು ಎಂಬುದು ಅಂದ್ರೆ ಇಲ್ಲಿ ಹಿಂದೂಗಳನ್ನು ಶತ್ರು ಅಂತ ನಾನು ಬಿಂಬಿಸ್ತಾ ಇಲ್ಲ ಹಿಂದೂಗಳು ಮುಸಲ್ಮಾನದ ವಿಷ ವಿಷಯನೂ ಅಲ್ಲ ನೀವು ವ್ಯಕ್ತಿ ವ್ಯಕ್ತಿಗಳಾದರೂ ಕೂಡ ನಿನ್ನ ಶತ್ರುವಿಗೆ ಒಂದು ಅನ್ಯಾಯ ಆಗಿದ್ರೆ ಅವರ ಪರ ಅಥವಾ ನ್ಯಾಯದ ಪರ ನೀನು ನಿಲ್ಲಬೇಕು ಎಂಬುದು ಕುರ್ ಆನ ಮಾತ್ರ ಹೇಳ್ತಾ ಇದೆ ಅಂದರೆ ಇವತ್ತು ಸೌಜನ್ಯರಿಗೆ ಅನ್ಯಾಯ ಆಗಿದೆ ಅಥವಾ ಇನ್ನೊಂದು ಮಹಿಳೆಗೆ ಅನ್ಯಾಯ ಆಗಿದೆ ಅಥವಾ ಇನ್ನೊಂದು ಧರ್ಮೀಯರಿಗೆ ಅನ್ಯಾಯ ಆದರೆ ನ್ಯಾಯದ ಪರ ನಾವು ನಿಲ್ಲಬೇಕು ಎಂಬುದು ಕುರ್ ಸಂದೇಶ ನಾನು ಹೇಳ್ತಾ ಬರುವುದು ಏನೆಂದರೆ ಇಲ್ಲಿ ಹೋರಾಟಗಾರರು ನ್ಯಾಯದ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ ಅವರು ಹೋರಾಟ ಮಾಡುತ್ತಾ ಇರುವುದು ಏನು ಅಲ್ಲಿ ಅನ್ಯಾಯ ಆಗಿದೆ ಅತ್ಯಾಚಾರ ಆಗಿದೆ ಕೊಲೆಗಳಾಗಿವೆ ಅದರ ವಿರುದ್ಧವಾಗಿರುತ್ತದೆ ಎಂದು ನನ್ನ ಅನಿಸಿಕೆ ಆ ರೀತಿಯಾಗಿ ಅವರು ಹೇಳ್ತಾನು ಇದ್ದಾರೆ ನಾವು ಅದನ್ನು ಆ ದೃಷ್ಟಿಯಲ್ಲಿ ಮಾತ್ರ ನೋಡಬೇಕೇ ಹೊರತು ನಮ್ಮಿಂದ ಈ ಒಂದು ಈ ಘಟನೆಯಲ್ಲಿ ಮುಸಲ್ಮಾನ್ರಿಂದ ಈ ಘಟನೆಯಲ್ಲಿ ಅಲ್ಲಿನ ಧಾರ್ಮಿಕ ನಂಬಿಕೆಗಳಿಗಾಗಲಿ ಆ ಧಾರ್ಮಿಕ ಕ್ಷೇತ್ರಗಳಿಗಾಗಲಿ ಯಾವುದೇ ಬರಹ ಕಮೆಂಟ್ಗಳು ನಮ್ಮಿಂದ ಬರಬಾರದು ನ್ಯಾಯದ ಬರ ನಿಲ್ಲಬೇಕು ಅದಕ್ಕೆ ಹೋರಾಟಗಾರರಿದ್ದಾರೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಈಗ ನಾವು ಮಾಡಬೇಕಾದದೇನು ನಾವು ಇದನ್ನು ಸುಮ್ಮನೆ ಇರಬೇಕು ಸುಮ್ಮನೆ ಸುಮ್ಮನೆ ಅದಕ್ಕೆ ಮೂಗು ತೋರಿಸುವ ಕೈ ಹಾಕುವ ಕೆಲಸ ಮಾಡಬಾರದು ಯಾಕಂದ್ರೆ ಇವತ್ತು ಏನೇ ಸಿಗದೆ ಇದ್ರು ನಮ್ಮ ಸಮಾಜ ಸುಮ್ಮನೆ ಇದ್ದರೂ ಕೂಡ ನಮ್ಮನ್ನು ಎಳೆದು ತಂದು ಹಿಂದೂ ಮುಸ್ಲಿಮ್ ಅಂತೇಳಿ ಡೈವರ್ಟ್ ಮಾಡುವಂತ ಒಂದು ಕಾಲ ಆ ಮೂಲಕ ರಾಜಕೀಯ ಲಾಭ ಪಡೆಯುವಂಥ ಕಾಲ ಒಬ್ಬರು ಈಗ ಭೂಪಟ ಮಾಡಿ ಆ ರೀತಿ ಬಿಂಬಿಸ್ತಾ ಇದ್ರೆ ಮತ್ತೊಬ್ಬರು ನಮ್ಮ ರಾಜ್ಯದ ಪ್ರಮುಖ ರಾಜಕೀಯ ಪಕ್ಷದ ನೇತಾರ ವಿರೋಧ ಪಕ್ಷದ ನಾಯಕರಾದಂಥವರು ಇದರ ಹಿಂದೆ ಮುಸಲ್ಮಾನರು ಇದ್ದಾರೆ ಎಂದು ಹೇಳಿಕೆ ಕೊಟ್ಟಾಗಿದೆ ನಿಜವಾಗಿ ಇದರಿಂದ ಮುಸಲ್ಮಾನರು ಯಾಕೆ ಬರಬೇಕು ಮುಸಲ್ಮಾನರ ಏನಲ್ಲ ಸತ್ತೋಗಿದ್ದು ಆದರೂ ಕೂಡ ವುರ್ಹಾನ್ ಹೇಳುತ್ತದೆ ಅಲ್ಲಿ ನೀನು ಮುಸಲ್ಮಾನ ಹಿಂದೂ ಕ್ರೈಸ್ತಾನ ನೋಡಬೇಡ ನ್ಯಾಯದ ಬರ ನೀನು ನಿಲ್ಬೇಕು ಅಂತ ಕುರಾನ್ ಹೇಳುತ್ತದೆ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಂದ್ರೆ ಏನು ನಾವು ಏನು ಕೈ ಹಾಕಿದ್ರು ಏನು ಮೂಗು ತೋರಿಸಿದ್ರು ಏನು ಏನಾದರೂ ಹೇಳಿಕೆ ಕೊಟ್ರೆ ಅದನ್ನು ವಿವಾದ ಮಾಡುವಂತಹ ವಿವಾದ ಮಾಡುವಂತಹ ಇಲ್ಲಿನ ಕೆಲವು ಕುಟಿಲ ಶಕ್ತಿಗಳಿರುವಾಗ ನಾವು ಯಾವ ರೀತಿ ಇರಬೇಕೆಂದ್ರೆ ಸುಮ್ಮನಿರಬೇಕು ಪ್ರವಾದಿ ಸಲ್ಲಾ ಅಲಿ ತಂಗಳರ ಒಂದು ನುಡಿ ಇದೆ ಮಿನ್ ಹೊಸರಿ ಮರ ಈ ತರ್ಕೂಹು ಮಾಲಾಯಣಿ ಅಗತ್ಯವಿಲ್ಲದನ್ನು ಯಾವುದೇ ಅವನಿಗೆ ಉಪಕಾರವೋ ಯಾವುದೇ ಅವನಿಗೆ ತೊಂದರೆ ಬರುವಂಥ ವಿಚಾರ ಬಂದರೆ ಅವನದಕ್ಕೆ ಸುಮ್ಮನಿರಬೇಕು ಅದನ್ನು ನಾವು ಉಪೇಕ್ಷಿಸಬೇಕು ಅಗತ್ಯವಿಲ್ಲದ ವಿಚಾರಕ್ಕೆ ಕೈ ಹಾಕಬಾರದು ಅಗತ್ಯವಿಲ್ಲದ ವಿಚಾರಕ್ಕೆ ಮೂಗು ತೋರಿಸಬಾರದು ಎಂಬುದಾಗಿದೆ ಪರವಾದಿಯವರ ನುಡಿ ಆದ್ದರಿಂದ ಧಾರ್ಮಿಕ ಕ್ಷೇತ್ರದ ವಿಷಯಗಳಲ್ಲಾಗಲಿ ಅಥವಾ ಅಲ್ಲಿ ಆಡಳಿತ ನಡೆಸುವ ಧಾರ್ಮಿಕ ಅಧಿಕಾರಿಗಳ ವಿಚಾರಗಳಲ್ಲಾಗಲಿ ಮುಸಲ್ಮಾನರು ಯಾವತ್ತೂ ಕೂಡ ಯಾವುದೇ ಕಮೆಂಟ್ಗಳಾಗಲಿ ಯಾವುದೇ ವಿಚಾರಗಳಾಗಲಿ ಯಾವುದೇ ಹೇಳಿಕೆಯನ್ನು ನೀಡಬಾರದು ಮತ್ತೆ ಊಹಾಪೋಹಗಳ ಆಧಾರದ ಮೇಲೆ ಅಲ್ಲಿ ಹಾಗೆ ನಡೆದಿದೆ ಇಲ್ಲಿ ಹೀಗೆ ನಡೆದಿದೆ ಎಂಬಂತೆ ಹಲವು ವಿಡಿಯೋಗಳು ಬರ್ತಾ ಇದೆ ಅವರಲ್ಲಿ ಅವರಿಗೆ ಏನು ದಾಖಲೆಗಳಿದ್ದರೆ ಅಲ್ಲಿ ಸಿ ಏನು ಸಿ ಐ ಟಿ ತನಿಖೆ ನಡೆಸ್ತಾ ಇದೆ ಸಿ ಬಿ ಐ ತನಿಖೆ ನಡೆಸಿದೆ ಅದು ಹಾಜರುಪಡಿಸಬೇಕು ಅವರು ಹೇಳುವಂತಹ ವಿಚಾರಗಳು ಸರಿಯಾಗಿದ್ದರೆ ಅದು ನ್ಯಾಯ ಕೊಡಿಸಬೇಕಾದದ್ದು ಕರ್ತವ್ಯ ಅದಕ್ಕೆ ನಾವೆಲ್ಲರೂ ಬೆಂಬಲಿಸಲು ಕೂಡ ಬೇಕು ಆದರೆ ಊಹಾಪೋಹಗಳ ಆಧಾರದಲ್ಲಿ ಒಂದು ಕ್ಷೇತ್ರವನ್ನು ಒಂದು ಕ್ಷೇತ್ರದ ನಂಬಿಕೆಯನ್ನು ಆ ಕ್ಷೇತ್ರವನ್ನು ನಂಬಿ ನಂಬಿರುವಂತಹ ಒಂದು ಭಕ್ತರನ್ನು ಅವರ ಭಾವನೆಗಳಿಗೆ ಧಕ್ಕೆ ಬರುವಂತಹ ವಿಚಾರಗಳನ್ನು ನಾವು ಯಾವತ್ತೂ ಕೂಡ ಮಾಡದಂತೆ ಎಚ್ಚರಿಕೆ ವಹಿಸಬೇಕು ಒಂದು ವೇಳೆ ಆ ರೀತಿ ನಮ್ಮ ಒಂದು ಎರಡು ಒಂದಿಬ್ಬರ ಕಮೆಂಟ್ಗಳು ಬಂದರೆ ಅದನ್ನೇ ಹೈಲೈಟ್ ಮಾಡಿಕೊಂಡು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಮುಸಲ್ಮಾನರು ಇದರ ಹಿಂದೆ ಇದ್ದಾರೆ ಎಂಬ ಒಂದು ಸುಳ್ಳನ್ನು ಹಬ್ಬಿಸ್ತಾರೆ ಮತ್ತು ಇಲ್ಲಿ ಹಿಂದೂ ಮುಸ್ಲಿಂ ಎಂಬೊಂದು ದೊಡ್ಡ ದೊಡ್ಡ ಗಲಭೆ ಸೃಷ್ಟಿಸಿ ಅದರಿಂದ ರಾಜಕೀಯ ಲಾಭ ಪಡೆಯುವಂತಹ ಒಂದು ವಿಚಾರ ಬರಬಹುದು ಅದರಿಂದ ದಯವಿಟ್ಟು ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮಸ್ಥಳ ಘಟನೆ ವಿಚಾರದಲ್ಲಿ ನಮ್ಮ ಸಮಾಜ ಆದಷ್ಟು ಮೌನ ಪಾಲಿಸಬೇಕು ಆದರೆ ನ್ಯಾಯದ ಪರ ಕೂಡ ನಿಲ್ಲಬೇಕು ಯಾವಾಗ ಬರುತ್ತೆ ಯಾವಾಗ ಯಾವ ರೀತಿಯ ಬೇಕು ಅದನ್ನು ತುಂಬ ಜಾಗೃತೆಯಿಂದ ವರ್ತಿಸಿ ಯಾವುದೇ ರೀತಿಯಲ್ಲಿ ಕ್ಷೇತ್ರಕ್ಕಾಗಲಿ ಕ್ಷೇತ್ರದ ನಂಬಿಕೆಗಳಾಗಲಿ ನಂಬಿದಂತಹ ಭಕ್ತರಿಗಾಗಲಿ ನೋವು ವಿಚಾರ ನಮ್ಮಿಂದ ಉಂಟಾಗಬಾರದು ಇದು ನನ್ನ ನಮ್ಮ ಕುರ್ಆನ್ ಹೇಳುವಂತಹ ಮಾತು ಇದನ್ನು ಅರ್ಥ ಮಾಡಿಕೊಡ್ಬೇಕು ನಾವು ನ್ಯಾಯ ಬೇಕಾ ನ್ಯಾಯ ಬೇಕು ನ್ಯಾಯ ಕೇಳಲೇಬೇಕು ನ್ಯಾಯ ಕೇಳುವವರೊಂದಿಗೆ ನಾವು ಸಹಕರಿಸಲು ಬೇಕು ಅದು ಬೇಕಿ ಅದು ನಮ್ಮ ಅದು ಕೂಡ ನಮ್ಮ ಕುರ್ಆನ್ ಹೇಳಿರುವುದು ನಾವು ನ್ಯಾಯದ ಪರ ನಿಲ್ಲೇಬೇಕು ಅನ್ನೋದು ಈ ಎರಡು ವಿಚಾರವನ್ನು ಅತ್ಯಂತ ಸೂಕ್ಷ್ಮವಾಗಿ ನಾವು ಗಮನಿಸಿ ನಮ್ಮ ಮಾತು ಕೃತಿ ಬರಹ ಎಲ್ಲವೂ ಆಗಿರಬೇಕು ಎಂಬುದು ನನ್ನ ವಿನಂತಿ ಮುಸಲ್ಮಾನರಿಗೆ ಬಗ್ಗೆ ಜಾಗೃತ ವಹಿಸಬೇಕು ಯಾವುದೇ ಕಾರಣಕ್ಕೂ ಮತ್ತೆ ರಾಜಕೀಯ ಪಕ್ಷಗಳು ಯಾವುದು ಅದಕ್ಕೆ ಬೆಂಬಲ ನೀಡುತ್ತೇವೆ ಪ್ರತಿಭಟನೆ ಮಾಡುತ್ತೇವೆ ಅದು ರಾಜಕೀಯ ವಿಷಯ ಅದು ಧಾರ್ಮಿಕ ಒಂದು ಧರ್ಮದ ಸಮುದಾಯದ ಜನರು ಅಂತ ಹೇಳಿಕಾಗಲ್ಲ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಎಲ್ಲ ಧರ್ಮೀಯರು ಇದ್ದಾರೆ ಅದು ರಾಜಕೀಯ ಪಕ್ಷಕ್ಕೆ ಪಕ್ಷಗಳು ಮಾಡುವಂತಹ ವಿಚಾರ ನ್ಯಾಯದ ಪರ ಹೋರಾಟ ಮಾಡೋದು ಅಥವಾ ಹೋರಾಟ ಮಾಡದಿರುವುದು ಪ್ರತಿಭಟನೆ ಮಾಡೋದು ಅವರಿಗೆ ಅದನ್ನು ಇಡೀ ಸಮಾಜಕ್ಕೆ ಕಟ್ಟಿಹಾಕಿ ಆ ಸಮಾಜವು ಧರ್ಮಸ್ಥಳದ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದೆ ಎಂದು ಬಿಂಬಿಸಿ ಮುಸಲ್ಮಾನರನ್ನು ಈ ವಿಷಯದಲ್ಲಿ ಕಟ್ಟೆಕಟ್ಟೆಗೆ ನಿಲ್ಲಿಸುವಂತಹ ಯಾವುದೇ ಪ್ರವೃತ್ತಿ ಕೂಡ ಯಾವುದೇ ಪತ್ರಕರ್ತರಾಗಲಿ ಯಾವುದೇ ಟಿವಿ ಮಾಧ್ಯಮಗಳಾಗಲಿ ಯಾವುದೇ ಪ್ರತಿಪಕ್ಷ ಆಗಲಿ ಆಡಳಿತ ಪಕ್ಷ ನಾಯಕರು ಮಾಡಬಾರ್ದು ಇದರಲ್ಲಿ ನಾವು ನಾವು ತುಂಬ ಕೂಡ ಈ ಬುದ್ಧಿವಂತರಿದ್ದೀವಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಯಾವತ್ತು ಕೂಡ ವಿಚಾರದಲ್ಲಿ ಹಿಂದೂ ಮುಸ್ಲಿಮ್ ಅಂತ ಯಾವತ್ತು ಯಾರು ಕೂಡ ಮಾಡಬಾರದು ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ತರಲಬಾರದು ಅದು ಯಾವುದೇ ಧರ್ಮ ಧಾರ್ಮಿಕ ಕ್ಷೇತ್ರ ಆಗಲಿ ಯಾವುದೇ ಧಾರ್ಮಿಕ ನಂಬಿಕೆ ಆಗಲಿ ಅದನ್ನು ಗೌರವಿಸಿಕೊಂಡು ಏನೋ ನ್ಯಾಯ ಅನ್ಯಾಯ ಆಗಿದ್ದರೆ ಅದು ನ್ಯಾಯದ ಪರ ಹೋರಾಟ ಮಾಡುವವರಿಗೆ ಸಹಕರಿಸಿಕೊಂಡು ಏನೋ ಸೌಜನ್ಯಗಳಿಗೆ ಅನ್ಯಾಯ ಆಗಿದ್ದರೆ ಅದಕ್ಕೆ ನ್ಯಾಯ ಕೊಡಿಸುವಂಥ ವಿಚಾರ ನಾವೆಲ್ಲರೂ ಮಾಡಬೇಕು ಅದೇ ರೀತಿ ಯಾರನ್ನು ಕೊಲೆ ಮಾಡಿದರೆ ಅತ್ಯಾಚಾರ ಮಾಡಿದರೆ ಅದರ ವಿರುದ್ಧ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಬಹುದು ಆದರೂ ಕೂಡ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ಷ್ಮತೆಯಿಂದ ವರ್ತಿಸಬೇಕು ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ಜಿಲ್ಲೆಯ ನಮ್ಮ ಕರ್ನಾಟಕ ರಾಜ್ಯದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬರುವಂಥ ಈ ಕರ್ನಾಟಕ ರಾಜ್ಯ ಕನ್ನಡಿಗರೆಲ್ಲರೂ ಸಮಾನವಾಗಿ ಸೌಹಾರ್ದತೆಯಿಂದ ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತೆ ಯಾವುದೇ ಅಪನಂಬಿಕೆಗಳು ಸುಳ್ಳು ಸುದ್ದಿಗಳನ್ನು ನಂಬಬೇಡಿ ಆರೋಪ ಪ್ರತ್ಯಾರೋಪಗಳ ಹಿಂದೆ ಹೋಗಿ ನಮ್ಮ ಜೀವನವನ್ನು ನಮ್ಮ ಆ ಒಂದು ಅಭಿಮಾನವನ್ನು ಸಮಯವನ್ನು ವ್ಯರ್ಥ ಮಾಡಬೇಡಿ ನಾವು ಏನು ಸತ್ಯ ಅಸತ್ಯಗಳೇನಿವೆಯೋ ಅದರ ಹಿಂದೆ ಹೋಗಬೇಕು ಹೊರತು ಸುಳ್ಳಿನ ಹಿಂದೆ ಹೋಗಬಾರದಂತೆ ಈ ಸಂದರ್ಭದಲ್ಲಿ ವಿನಂತಿಸುತ್ತಾ ಎಲ್ಲ ಜನತೆಗೂ ನನ್ನ ಧನ್ಯವಾದಗಳು ಅಸ್ಲಾಂ